ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Ammu Crazy Thoughts YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಈ ದಿನ ಒಂದು ಬ್ಲೌಸ್ ಪೀಸನ್ನು ಬಳಸ್ಕೊಂಡು ವರಮಹಾಲಕ್ಷ್ಮಿ ದೇವಿಗೆ ಕಲಶಂ ಅಲಂಕಾರ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಕೆಲವರು ವರಮಹಾಲಕ್ಷ್ಮಿ ದೇವಿಗೆ ಸೀರೆನ ಉಡಿಸ್ತಾರೆ, ಇನ್ನು ಕೆಲವರು ಬ್ಲೌಸ್ ಪೀಸನ್ನು ಇಟ್ಟು ಪೂಜೆ ಮಾಡ್ತಾರೆ. ಬ್ಲೌಸ್ ಪೀಸನ್ನೇ ಬಳಸ್ಕೊಂಡು ದೇವಿಗೆ ಡೆಕೋರೇಷನ್ ಹೇಗೆ ಮಾಡ್ಬೋದು ಅಂತ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ. ತುಂಬಾನೇ ಸಿಂಪಲ್ ಆಗಿರುತ್ತೆ. ಬನ್ನಿ ಯಾವ ರೀತಿ ಬ್ಲೌಸ್ ಪೀಸಿಂದ ವರಮಹಾಲಕ್ಷ್ಮಿ ದೇವಿಗೆ ಡೆಕೋರೇಷನ್ ಮಾಡ್ಬೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬ್ಲೌಸ್ ಪೀಸನ್ನು ತಗೊಂಡಿದ್ದೇನೆ. ನೋಡ್ಬೋದು, ನಾನಿಲ್ಲಿ ಲೈಟ್ ಪಿಂಕ್ ಕಲರ್ ಇರುವಂಥದ್ದು ತಗೊಂಡಿದ್ದೇನೆ. ಯಾವ ಕಲರ್ ಆದರೂ ತಗೋಬೋದು, ಆದರೆ ಬ್ಲ್ಯಾಕ್ ಕಲರ್ ತಗೋಬಾರ್ದು ಅಷ್ಟೇನೆ. ನಂತರ ಬ್ಲೌಸ್ ಪೀಸನ್ನು ಡಿಸೈನ್ ಮೇಲ್ ಬರೋ ಥರ ಈ ರೀತಿ ಹಾಕಿಕೊಂಡು 4 ಬೆರಳಿನ ಅಗಲ ನೆರಿಗೆನ ಹಾಕ್ಕೊಳ್ಬೇಕಾಗುತ್ತೆ. ನೋಡ್ಬೋದು, ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ಈ ರೀತಿಯಾಗಿ 4 ಬೆರಳಿನ ಅಗಲದಷ್ಟು ನೆರಿಗೆನ ಈ ರೀತಿಯಾಗಿ ಹಾಕಿಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ನೆರಿಗೆನ ಹಾಕಿ ಇವನ್ನ ಜೋಡಿಸ್ಕೊಳ್ಬೇಕು ಕರೆಕ್ಟಾಗಿ. ನೆರಿಗೆ ಎಲ್ಲವನ್ನ ಈ ರೀತಿ ಸಮನಾಗಿ ತಗೊಂಡು ಇದಕ್ಕೆ ನಾನಿಲ್ಲಿ ಬಟ್ಟೆ ಕ್ಲಿಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ, ನೋಡ್ಬೋದು. ನಂತರ ಇನ್ನೊಂದು ಕಡೆನೂ ಅಷ್ಟೇನೆ ನೆರಿಗೆನ ಕರೆಕ್ಟಾಗಿ ಜೋಡಿಸ್ಕೊಂಡು ಈ ರೀತಿಯಾಗಿ ನೋಡ್ಬೋದು. ಸಮಭಾಗಕ್ಕೇನೆ ಇನ್ನೊಂದು ಕ್ಲಿಪ್ಪನ್ನು ನಾನಿಲ್ಲಿ ಹಾಕಿಕೊಳ್ತಾ ಇದ್ದೇನೆ, ನೋಡ್ಬೋದು. ಈ ರೀತಿಯಾಗಿ ಹಾಕಿ ಇದನ್ನ ಸೈಡ್ಗೆ ಇಡ್ತೇನೆ. ನಂತರ ನಾನಿಲ್ಲಿ ಕಲಶನ ಇಡ್ಲಿಕ್ಕೆ ಅಂತ ಈ ರೀತಿಯಾಗಿ ಮಣೆ ಮೇಲೆ ಒಂದು ಬಟ್ಟೆನ ಹಾಕಿಕೊಂಡು ಇದರ ಮೇಲೆ ಕಲಶನ ಇಡ್ತೇನೆ. ಮೊದಲಿಗೆ ನಾನಿಲ್ಲಿ ನೋಡ್ಬೋದು, ಈ ರೀತಿ ಒಂದು ಬಾಕ್ಸಿಗೆ ಅಕ್ಕಿನ ಮುಕ್ಕಾಲ್ ಭಾಗದಷ್ಟು ತುಂಬಿಸಿ ಇಟ್ಟಿದ್ದೇನೆ. ನಂತರ ಇದರ ಮೇಲೆ ಈ ರೀತಿ ಕಲಶದ ಬಿಂದಿಗೆನ ಇಡ್ತಾ ಇದ್ದೇನೆ. ಆ ಬಿಂದಿಗೆಗೆ ನಾನಿಲ್ಲಿ ಒಂದು ಕೋಲನ್ನ, ಸಣ್ಣದಿರುವಂತಹ ಕೋಲನ್ನ ಕಟ್ಟಿದ್ದೇನೆ, ನೋಡ್ಬೋದು. ಈ ರೀತಿಯಾಗಿ ಕೋಲನ್ನ ಕಟ್ಟಿ ಈ ಕಲಶದ ಬಿಂದಿಗೆನ ಈ ರೀತಿ ಇಟ್ಟ ನಂತರ ನೋಡ್ಬೋದು, ನಾನು ನೆರಿಗೆನ ಇಟ್ಟಂತಹ ಬ್ಲೌಸ್ ಪೀಸನ್ನ ಈ ರೀತಿಯಾಗಿ ಹಾಕಿದ್ದೇನೆ. ಇದನ್ನ ನೀಟಾಗಿ ಸಮಭಾಗ ಬರೋ ರೀತಿ ಜೋಡಿಸ್ಕೋಬೇಕು. ಹಾಗೇನೆ ಬಟ್ಟೆ ಕ್ಲಿಪ್ ಹಾಕಿದ್ವಲ್ಲ ಅದನ್ನ ತೆಗ್ದಾಕ್ತಾ ಇದ್ದೇನೆ. ಹಾಗೇನೆ ಈ ರೀತಿ ಮೊದಲನೆಯ ನೆರಿಗೆನ ಈ ರೀತಿಯಾಗಿ ತಗೊಂಡು ಒಂದು ಬಟ್ಟೆ ಪಿನ್ನನ್ನ ಹಾಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಬಟ್ಟೆ ಕ್ಲಿಪ್ಪನ್ನು ಹಾಕಿ ಈ ನೆರಿಗೆ ಎಲ್ಲವನ್ನ ನೀಟಾಗಿ ಜೋಡಿಸ್ಕೊಳ್ಬೇಕಾಗುತ್ತೆ.
ನಂತರ ನಾನಿಲ್ಲಿ ಡಾಬನ್ನು ಕಟ್ಕೊಂಡಿದ್ದೇನೆ. ಆ ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ, ನೋಡ್ಬೋದು. ಈ ರೀತಿಯಾಗಿ ನಿಧಾನವಾಗಿ ನೆರಿಗೆ ಎಲ್ಲ ಜೋಡಿಸ್ಕೊಂಡು ಇದಕ್ಕೆ ನಾನಿಲ್ಲಿ ಚಿಕ್ಕದಾದಂತಹ ಸೊಂಟದ ಪಟ್ಟಿನ ಈ ರೀತಿಯಾಗಿ ಕಟ್ಟಿದ್ದೇನೆ. ನಂತರ ಈ ನೆರಿಗೆನ ನೀಟಾಗಿ ಜೋಡಿಸ್ಬೇಕಾಗುತ್ತೆ. ನೋಡ್ಬೋದು, ಈ ರೀತಿಯಾಗಿ ಎಲ್ಲವನ್ನ ಈ ರೀತಿ ಜೋಡಿಸ್ಬೇಕಾಗುತ್ತೆ ಸೈಡಿಗೆಲ್ಲ ನೆರಿಗೆನ. ನಂತರ ಒಡವೆಯಿಂದ ಅಲಂಕಾರ ಮಾಡ್ತಾ ಇದ್ದೇನೆ. ಆ ದೇವಿಗೆ ಅಂತಲೇ ಇಟ್ಟಿರುವಂತಹ ಒಡವೆನ ನಾನಿಲ್ಲಿ ಹಾಕಿಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಒಡವೆ ಎಲ್ಲವನ್ನ ಜೋಡಿಸಿ ನಂತರ ಇದಕ್ಕೆ ಮುಖವಾಡನ ಇಡ್ತಾ ಇದ್ದೇನೆ. ಈಗ ನನ್ನ ಬಳಿ ಸದ್ಯಕ್ಕೆ ಹೂವು ಇಲ್ಲದೆ ಇರೋ ಕಾರಣ ನಾನಿಲ್ಲಿ ಹೂವನ್ನ ಹಾಕ್ತಿಲ್ಲ. ಹೂವು ಇದ್ದಲ್ಲಿ ಈ ಕೋಲಿನ ಮೇಲೆಲ್ಲ ನೀಟಾಗಿ ಡೆಕೋರೇಷನ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ, ದೇವಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಅಂತ. ನಂತರ ಚೌಳಿ ಇತ್ತು, ಹಾಗಾಗಿ ಚೌಳಿನೂ ಸಹ ಈ ರೀತಿಯಾಗಿ ಸೈಡಲ್ಲಿ ಇಳೆ ಬಿಡ್ತಾ ಇದ್ದೇನೆ. ವಿಧ ವಿಧವಾದಂತಹ ಹೂಗಳನ್ನ, ಕಲರ್ಫುಲ್ ಆದಂತಹ ಹೂಗಳನ್ನ ತಗೊಂಡು ಇನ್ನು ಅಲಂಕಾರ ಮಾಡಿದ್ವಿ ಅಂದಲ್ಲಿ ಆ ದೇವಿಗೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನಮ್ಮ ಚಾನೆಲ್ನಲ್ಲಿ ಇನ್ನೂ ಒಂದು ವಿಧವಾದಂತಹ ಬ್ಲೌಸ್ ಪೀಸನ್ನು ಬಳಸ್ಕೊಂಡು ದೇವಿ ಅಲಂಕಾರ ಮಾಡುವ ವಿಡಿಯೋನ ಅಪ್ಲೋಡ್ ಮಾಡಿದ್ದೇನೆ. ಬೇಕು ಅಂದಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ನೋಡಿದ್ರಲ್ಲ, ಒಂದು ಬ್ಲೌಸ್ ಪೀಸನ್ನು ಬಳಸ್ಕೊಂಡು ವರಮಹಾಲಕ್ಷ್ಮಿ ದೇವಿಗೆ ಅಲಂಕಾರ ಮಾಡುವಂತಹ ವಿಧಾನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಶುಭವಾಗಲಿ.